ಅಥಣಿಯಲ್ಲಿ ಸಚಿವ ಸಂತೋಷ್ ಲಾಡ್ ಭಾಷಣಕ್ಕೆ ವಿರೋಧ, ಅರ್ಧಕ್ಕೆ ಕಾರ್ಯಕ್ರಮ ತೊರೆದ ಸಂತೋಷ್ ಲಾಡ್. ಹೌದು, ಬೆಳಗಾವಿ ಜಿಲ್ಲೆಯ ಅಥಣಿಯಲ್ಲಿ ನಡೆದ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಅನಾವರಣ ಕಾರ್ಯಕ್ರಮದಲ್ಲಿ ಸಚಿವ ಸಂತೋಷ್ ಲಾಡ್ ಭಾಷಣದ ವೇಳೆ ಗದ್ದಲ ಉಂಟಾಯಿತು. ಕಾರ್ಯಕ್ರಮದಲ್ಲಿ ಜೈ ಶ್ರೀರಾಮ್ ಘೋಷಣೆಗಳು ಕೇಳಿಬಂದ ಹಿನ್ನೆಲೆಯಲ್ಲಿ ಅಸಮಾಧಾನಗೊಂಡ ಸಂತೋಷ್ ಲಾಡ್ ಭಾಷಣವನ್ನು ಅರ್ಧಕ್ಕೆ ನಿಲ್ಲಿಸಿ ವೇದಿಕೆಯಿಂದ ಕೆಳಗಿಳಿದರು. ಇನ್ನು ಬಿಜೆಪಿ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಭಾಷಣದ ಬಳಿಕ ಸಚಿವ ಸಂತೋಷ್ ಲಾಡ್ ಮಾತನಾಡಿದರು. ಈ ವೇಳೆ ಅವರು ಶಿವಾಜಿ ಮಹಾರಾಜರ ಸೇನೆಯಲ್ಲಿ ಮುಸ್ಲಿಂ ಸೇವಕರು ಕೂಡ ಇದ್ರು. ಶಿವಾಜಿ ಮಹಾರಾಜರಿಗೆ ಸಿಂಹದ ಉಗುರನ್ನ ಬಳಕೆ ಮಾಡೋದಕ್ಕೆ ಕೊಟ್ಟಿದ್ದೇ ಒಬ್ಬ ಮುಸ್ಲಿಂ ಸೇವಕ ಎಂದು ಹೇಳಿಕೆಯನ್ನು ನೀಡಿದರು. ಈ ಹೇಳಿಕೆಗೆ ಶಿವ ಪ್ರತಿಷ್ಠಾನ ಸಂಘಟನೆಗೆ ಸೇರಿದ ಯುವಕರು ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಗದ್ದಲ ಹೆಚ್ಚಾದ ಹಿನ್ನೆಲೆಯಲ್ಲಿ ಸಚಿವ ಸಂತೋಷ್ ಲಾಡ್ ಭಾಷಣವನ್ನು ಮಧ್ಯದಲ್ಲೇ ನಿಲ್ಲಿಸಿ ಸವದಿ ಅವರ ಕಾರಿನಲ್ಲಿ ಸ್ಥಳದಿಂದ ಕಾಲ್ಕಿತ್ತರು. ವರದಿ ಸತೀಶ್ ಸನ್ನಕ್ಕಿ, PARVA NEWS.
ಏನಿತ್ತು? ನಾಲ್ಕು ವರ್ಗಗಳಿತ್ತು. ಯಾವ ವರ್ಗಗಳು? ಕ್ಷತ್ರಿಯ, ವೈಶ್ಯ, ಶೂದ್ರ, ಬ್ರಾಹ್ಮಣ, ಈ ನಾಲ್ಕು ವರ್ಗಗಳಿರ್ತಕ್ಕಂಥದ್ದು. ಆ ನಾಲ್ಕು ವರ್ಗದಲ್ಲಿ ತುಳಿತಕ್ಕೊಳಗಾಗಿರ್ತಕ್ಕಂಥ ಎಲ್ಲ ಹದಿನೆಂಟು ಸಮಾಜಗಳನ್ನ ಜೋಡಿಸಿ ಛತ್ರಪತಿ ಶಿವಾಜಿ ಮಹಾರಾಜರು ಇವತ್ತು ಸಾಮ್ರಾಜ್ಯವನ್ನು ಕಟ್ಟಿದ್ದಾರೆ. ಜೈ ಶ್ರೀರಾಮ್, ಜೈ ಶಿವಾಜಿ ಮಹಾರಾಜ್. ನೋಡಿ, ಮಾತಾಡ ಏ ಮಾತಾಡಕ್ ಕೊಡ್ಬೇಕು, ಹಂಗೆಲ್ಲ ಕೂಗಾಡ್ಬೇಡಿ. This is not the way. ನೀವು ಸುಮ್ಮನೆ ನೋಡಿ ಕೂಗಾಡ್ಬೇಡಿ. ನೀವು ನಿಮ್ಮ ಮಾತು ಮಾತಾಡಿದ್ರೆ ನಾವು ನಾನು ಕಾರ್ಯಕ್ರಮ ಮಾಡ್ತೇನೆ. ಛತ್ರಪತಿ ಶಿವಾಜಿ ಮಹಾರಾಜ ಬಗ್ಗೆ ಇತಿಹಾಸವನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಕರೆದಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಕೂಡ ಮರಾಠ ವಂಶದವನೇ, ನಾನು ಕೂಡ ಛತ್ರಪತಿ ಮರಾಠ ವಂಶದವನೇ. ಆದ್ರೆ ಛತ್ರಪತಿ ಮಹಾರಾಜರ ಇತಿಹಾಸವನ್ನು ಸುಳ್ಳು ಹೇಳಿ ಸುಳ್ಳು ಹೇಳ್ತಕ್ಕಂಥ ಆಗ್ಬಾರ್ದು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ವಂದಿಸ್ತೇನೆ. ಛತ್ರಪತಿ ಶಿವಾಜಿ ಮಹಾರಾಜರ ವಂಶಸ್ಥರು ನಾವು. ದಯಮಾಡಿ ಹೆಣ್ಮಕ್ಳು ವಿಚಾರ ಮಾಡಿ, ಮುಂದಿನ ಪೀಳಿಗೆಗೆ ನಮಗೇನಾಗ್ಬೇಕು, ಮುಂದಿನ ಪೀಳಿಗೆಗೆ ಏನಾಗ್ಬೇಕಂತಕ್ಕಂಥದ್ದು ಯೋಚನೆ ಮಾಡ್ಬೇಕಂತ ತಾವೆಲ್ಲರಿಗೂ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಛತ್ರಪತಿ ಶಿವಾಜಿ ಮಹಾರಾಜ್.
ಅಭಿನಂದನ್ ದೀಪಕ್ ಸೂರ್ಯವಂಶಿ ಸಾಕಿನ್ ಬಡ್ಚಿ ಅವರು ಐದು ಬಾರಿ ರಾಷ್ಟ್ರೀಯ ಮಟ್ಟದಲ್ಲಿ ಅಥ್ಲೆಟಿಕ್ ಆಗಿ ಪದಕಗಳನ್ನ ಪಡೆದುಕೊಂಡಂತ ಅಭಿನಂದನ್ ದೀಪಕ್ ಸೂರ್ಯವಂಶಿ ಅವರನ್ನ ಸಂತೋಷ್ ಲಾಡ್ ಅವರು ಹಾಗೂ ಬಸನಗೌಡ ಯತ್ನಾಳ್ ಪಾಟೀಲ್ ಸಾಹೇಬರು ಅವರನ್ನ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೇವೆ. ನಂತರದಲ್ಲಿ ಒಂದು ಐಕ್ಯತಾ ಮಂತ್ರ ಇದೆ. ದಯವಿಟ್ಟು ಇಷ್ಟೋ ತನಕ ನಿಂತರಿ ಅಣ್ಣ ಹಾಗೂ.